ಎಲ್ಲರೂ ಈಗ ಬಹಳ ವರ್ಷಗಳ ನಂತರ ಏನು ನಮ್ಮ ಸಹಕಾರಿ ಯೂನಿಯನ್ ಕೆಲಸವನ್ನು ನಮ್ಮ ನಿರ್ದೇಶಕರು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ನಾಗರಾಜಣ್ಣವ್ರು ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಭಾವನೆ. ಎಲ್ರಿಗೂ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಸಭೆಯಲ್ಲಿ ನಮ್ಮ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಚಿಂತೆ ಮಾಡ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ಕೋಚಿಮುಲ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಂತ ನಾಗರಾಜಣ್ಣವರೇ, ಸ್ನೇಹಿತರು, ಆತ್ಮೀಯರಾದಂಥ ಕೋಚಿಮುಲ್ ನಿರ್ದೇ ಕೋಮುಲ್ ನಿರ್ದೇಶಕರಂತ ಶ್ಯಾಮೇಗೌಡ್ರೆ, ನಮ್ಮ ಸಹಕಾರಿ ಒಕ್ಕೂಟದ ನಿರ್ದೇಶಕರಂತ ಗೋವರ್ಧನ್ ರೆಡ್ಡಿಯವರೇ, ಬೇರೇಗೌಡ್ರೆ, ಮಂಜುನಾಥ್ ಅಣ್ಣವರೇ, ನಮ್ಮ ಮಂಡಳ್ಳಿ ನಾಗಣ್ಣವರೇ ಮತ್ತು ಶ್ರೀನಿವಾಸಪುರ ಮಂಜುನಾಥ್ ರೆಡ್ಡಿಯವರೇ, ನಮ್ಮ ಶಂಕರ್ ಅವರೇ, ಮುರಳಿಗೌಡ್ರೆ, ನಮ್ಮ ತಾಲೂಕಿನ ನಿರ್ದೇಶಕರಂತ ಲಕ್ಷ್ಮಣಣ್ಣವರೇ, ನಾಗಮಂಗಲ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಂತ ಶಂಕರಣ್ಣವರೇ, ಎಮ್ಮೆನತ್ತ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ನಾನು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕನಾಗೋದಕ್ಕೂ ಸಹ ತಮ್ಮ ಒಂದು ಕೈ ಬಲಪಡಿಸಿದಂಥ ನಮ್ಮ ರಘುನ ರಘುಪತಿ ರೆಡ್ಡಿ ಅವರೇ, ಸಿ ಡಿ ಒ ಶಿವಶಂಕರ್ ಅವರೇ, ನಮ್ಮ ಉಪವ್ಯವಸ್ಥಾಪಕರಂತ ಡಾಕ್ಟರ್ ಕಿರಣ್ ಅವರೇ, ಆನಂದ್ ಅವರೇ, ಸತೀಶ್ ಅವರೇ, ನಮ್ಮ ಬ್ಯಾಟ್ನವರು ಸೀನಪ್ಪನವರೇ, ಉಗ್ನಿಯಿಂದ ನಮ್ಮ ಡೆಲಿಗೇಟ್ ಆಗಿದ್ದಂಥ ಕೊತ್ತಮಂಗಲದ ಅಧ್ಯಕ್ಷರಾದಂಥ ಬಾಲುವರವರೇ, ನಮ್ಮ ತಿಪ್ಪಣ್ಣವರೇ, ಬೇವಪುರ ಸೀನಣ್ಣವರೇ, ಕಲಾಧರಣ್ಣವರೇ, ನಮ್ಮ D C C bank super Jagadish ಅವರೇ ಮತ್ತು ಸಿ ಒ ಆದಂಥ ಭಾರತಿ ಮೇಡಮ್ನವರೇ, ಲಕ್ಷ್ಮೀಪ್ರಿಯ ಅವರೇ, ನಳಿನಿ ಮೇಡಮ್ನವರೇ, ವೆಂಕಟಪ್ಪನವರೇ, ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಸಹಕಾರಿ ಬಂಧುಗಳೇ, ಇವತ್ತು ಸಹಕಾರಿ ಕ್ಷೇತ್ರ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತಂದರೆ ಇಡೀ ದೇಶದಲ್ಲಿ ಮೂವತ್ತೆರಡು ಕೋಟಿ ಸದಸ್ಯರನ್ನು ಹೊಂದಿರತಕ್ಕಂಥ ಒಂದು ಕ್ಷೇತ್ರ ಅಂತಂದರೆ ಒಟ್ಟು ಜನಸಂಖ್ಯೆಯಲ್ಲಿ ನಾವು ಲೆಕ್ಕ ಹಾಕಿದ್ರೆ ಮೂವತ್ತೆರಡು ಕೋಟಿ ಸದಸ್ಯತ್ವವನ್ನು ಹೊಂದಿದೆ. ಅದರ ಜೊತೆಗೆ ಎಂಟು ಲಕ್ಷ ನಲವತ್ತೈದು ಸಾವಿರದ ನಾನ್ನೂರ ಎಪ್ಪತ್ತೈದು ಸಹಕಾರ ಸಂಘಗಳನ್ನು ಹೊಂದಿದೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಎಷ್ಟೊಂದು ಪ್ರಬಲವಾಗಿದೆ, ಎಷ್ಟು ವಿಸ್ತಾರ ಇದೆ ಅಂತದ್ದು. ಇಷ್ಟೆಲ್ಲ ಇದ್ರೂ ಹಲವಾರು ಸಂಸ್ಥೆಗಳು ನಮ್ಮ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ರು ರೈತರು ಮತ್ತು ಮಹಿಳೆಯರ ಒಂದು ಅಭಿವೃದ್ಧಿನಲ್ಲಿ ಯಾವುದಾದ್ರೂ ತೊಡಸ್ಕೊಂಡಿದೆ ಅಂದರೆ ಅದು ಸಹಕಾರ ಕ್ಷೇತ್ರ ಮಾತ್ರ. ಈಗಾಗಲೇ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಎಲ್ಲ ನಮ್ಮ ಯೂನಿಯನ್ ನಿರ್ದೇಶಕರು ಹೇಳಿದ್ದಾರೆ. ನಮ್ಮ ಹಾಲು ಸಹಕಾರಿ ಒಕ್ಕೂಟ ಏನಿದೆ ಅಂತಂದರೆ ಇದು ಒಂದು ತರಬೇತಿ ಸಂಸ್ಥೆ ಇದ್ದಂಗೆ, ಇಡೀ ಸಹಕಾರಿ ಕ್ಷೇತ್ರಕ್ಕೆ ತರಬೇತಿ ನೀಡ್ತಕ್ಕಂಥದ್ದು. ಪ್ರತಿಯೊಬ್ಬ ವ್ಯವಸಾಯ ಸೇವಾ ಸಹಕಾರ ಸಂಘದ ಸಿ ಒಗಳಿಗಾಗ್ಬೋದು, ಹಾಲು ಉತ್ಪಾದಕ ಸಹಕಾರ ಸಂಘದ ಸಿ ಒಗಳಿಗಾಗ್ಬೋದು, ವಿಸ್ತರಣಾಧಿಕಾರಿಗಳು ಎಲ್ಲ ಮಟ್ಟದಲ್ಲೂ ಇದು ತರಬೇತಿ ಕೊಡ್ತಕ್ಕಂಥದ್ದು. ಮತ್ತೆ ಏನು ಇದರಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಯಾರ್ಯಾರು ಇವತ್ತು ಒಂದು ಹುದ್ದೆಗೆ ಹೋಗ್ಬೇಕಾದ್ರೆ ಅದಕ್ಕೇನೋ ಒಂದು ಗ್ರಾಜುಯೇಷನ್ ಬೇಕು, ಅದಕ್ಕೂ ಸಹ ತರಬೇತಿ ಶಾಲೆಗಳು ನಡೆಸ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ. ಆದ್ರೆ ಎಲ್ಲರನ್ನೂ ತಿದ್ದತಕ್ಕಂಥ ಜವಾಬ್ದಾರಿ ಈ ಸಂಸ್ಥೆನಲ್ಲಿ ಇದೆ. ಇವತ್ತು ಎಲ್ಲರೂ ಹೇಳ್ತಾ ಇದ್ರು ಡಿ ಸಿ ಸಿ ಬ್ಯಾಂಕ್ ಮತ್ತು ನಮ್ಮ ಹಾಲು ಒಕ್ಕೂಟ ರೈತರಿಗೆ ಎರಡು ಕಣ್ಣಿದ್ದಂಗೆ. ಎರಡು ಕಣ್ಣಿಗೂ ಆಪರೇಷನ್ ಆಗಿತ್ತು, ಒಂದು ಕಣ್ಣೇನೋ ವಾಸಿ ಆಗ ಆಗ್ಬಿಡ್ತು, ಇನ್ನೊಂದು ಕಣ್ಣೇನೋ I C ಯುನಲ್ಲೇ ಇದೆ. ಇವತ್ತು ಯಾವ ಪರಿಸ್ಥಿತಿನಲ್ಲಿ ಇದೆ ಅಂತ ಹೇಳಿದ್ರೆ ಗಾಬರಿ ಆಗುತ್ತೆ ನಮ್ಗೆಲ್ಲ ಹೇಳಿದ್ರೆ. ಇದೇ ರೀತಿ ಮುಂದುವರೆದ ಡಿ ಸಿ ಸಿ ಬ್ಯಾಂಕು ನಮ್ಮ ಲೈಸೆನ್ಸ್ ಇದೆ, ಲೈಸೆನ್ಸ್ ರದ್ದಾಗುತ್ತೆ. ಲೈಸೆನ್ಸ್ ರದ್ದಾದ್ರೆ ಬ್ಯಾಂಕ್ ಇದ್ರು ಒಂದೇ, ಹೋದ್ರು ಒಂದೇ, ಆ ಒಂದು ಸ್ಥಿತಿಗೆ ಬರುತ್ತೆ. ನಮ್ಮ ಶಂಕರ್ ಅವ್ರು ಹೇಳ್ದಂಗೆ ಯಾರ್ದು ಏನೇ ವೈಮನಸ್ಸಿದ್ರು ಸಹ ಅದು ಆ ಸಂಸ್ಥೆ ಮೇಲೆ ತೋರಿಸಿದ್ದು ಬಹಳ ಅಕ್ಷಮ್ಯ ಅಪರಾಧ. ಈಗಲೂ ಅವನು ಕಾಲ ಮಿಂಚಿಲ್ಲ. ಏನ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ, ಎರಡೂ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಹಕಾರಿಗಳಿದ್ದಾರೆ. ಇವತ್ತು ಯಾರ್ಯಾರು ಇದ್ದಾರೆ ಎಲ್ಲರೂ ಅವ್ರು ಏನು ಒಂದು ಸ್ಥಾನಕ್ಕೆ ಹೋಗಿದ್ದಾರೆ ರೈತರಿಂದ, ಈ ಸಹಕಾರ ಸಂಸ್ಥೆಗಳಿಂದಾನೇ ಅವರೆಲ್ಲರೂ ಆ ಉನ್ನತ ಸ್ಥಾನಗಳನ್ನ ಅಲಂಕರಿಸಿರೋದು. ಯಾರು ಎತ್ತಿದ್ದು ಹತ್ತಿದ ಅಂತಕ್ಕ ಏಣಿಯನ್ನ ಒದ್ದೆ ಕೆಲಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತು ಹೋದ್ ಬಾರಿನೂ ಅಷ್ಟೇ ಹಲವಾರು ಸಂದರ್ಭಗಳಲ್ಲಿ ನಾವು ಹೇಳಿದ್ವಿ, ಯಾಕೆ ಏನಕ್ಕೋಸ್ಕರ ನಾವು ನಾಗರಾಜಣ್ಣನ ನಿರ್ದೇಶಕರಾಗಿ ಮತ್ತೆ ಆಯ್ಕೆ ಮಾಡ್ಬೇಕಂತಂದ್ರೆ ಅವರ ಅನುಭವ ಏನಿದೆ, ನಾಲ್ಕು ವರ್ಷದ ಅನುಭವ ಏನಿದೆ, ಯಾವ ರೀತಿ ಅದು ನಮ್ಮ ತಾಲೂಕು ಉಪಯೋಗ ಇದೆ, ಉಪಯೋಗ ಆಗ್ತಾ ಇದೆ ಅಂತಕ್ಕಂಥದ್ದು ನಾವೆಲ್ಲ ಗಮನಿಸಬೇಕಾಗಿದೆ. ಮೊನ್ನೆ ಸಹ ನಾವು ಯಾವುದೋ ಒಂದು ಸಭೆಗೆ ಹೋಗ್ಬೇಕಾದಾಗ ಹಂಗೆ ಒಕ್ಕೂಟದೊಳಗಡೆ ಹೋಗಿದ್ರು, ಕರ್ಕೊಂಡು ಹೋಗಿದ್ರು. ಅಲ್ಲಿ ಯಾರಿಗೋ ಹೇಳ್ತಾ ಇದ್ರು, ಅವ್ರ ಯಾವ್ದೋ ಏನ್ ಹೇಳಿದ್ರು ಗೊತ್ತಿಲ್ಲ, ಫೋನ್ ರೇ ಅವೆಲ್ಲ ಕತೆ ಹೇಳ್ಬೇಡ, ನಮ್ಮ ತಾಲೂಕಿಗೆ ನಾಳೆಯಿಂದ ಆದೇಶ ಹಾಕಿ ಕಳಿಸ್ಬೇಕು, ಏನ್ ನಮ್ಮ ರೈತರನ್ನ ಬಿಟ್ಟು ಬಿದ್ದಿದ್ದಾರಂತ ಏನೋ ಒಂದು ಫೀಡಿನ ವಿಷಯದಲ್ಲಿ ಏನ್ ಹೇಳ್ತಾ ಇದ್ರು ಅವಾಗ ಅನ್ಸುತ್ತೆ ನಮ್ಗೆ. ಅದಕ್ಕೆ ಇವತ್ತು ಅದೇ ಹೊಸದಾಗಿ ಯಾರಾದ್ರೂ ಹೋಗಿ ಅಲ್ಲಿ ಕೂತ್ಕೊಂಡು ಅದನ್ನ ತಿಳ್ಕೊಬೇಕಾದ್ರೆ ಒಂದು ವರ್ಷ ಆಗುತ್ತೆ. ಇವಾಗ ಶಾಮೇಗೌಡರಿಗೂ ಸಹ ಅದೊಂದು ಬಲ ಇದೆ, ನಾಗರಾಜಣ್ಣ ಇರೋದು ಒಂದು ಬಲ ನಮ್ಮ ಕ್ಷೇತ್ರಕ್ಕೂ ಅವ್ರ ಸಹಕಾರ ಪಡ್ಕೊಂಡು ಅದನ್ನ ನಮ್ಗೆ ಅನುಕೂಲ ಆಗೋದಕ್ಕೆ ಅದೊಂದು ಬಲ ಆಗಿದೆ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ಗೋವಿಂದ ಗೌಡ್ರೇನು ನಮ್ ಯಾರೇನು ಇಲ್ಲಿ ಯಾರು ನಮ್ಮ ಇದಲ್ಲ, ಆದ್ರೆ ಸಂಸ್ಥೆ ಬಗ್ಗೆ ಅವ್ರಿಗಿದ್ದಂಥ ಕಾಳಜಿ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಬೆಳಿಗ್ಗೆ ಐದು ಗಂಟೆಗೆ ಪ್ರಾರಂಭ ಆಗ್ತಾ ಇತ್ತು ಡಿ ಸಿ ಸಿ ಬ್ಯಾಂಕ್ನ ಒಂದು ಅವ್ರ ಕಾರ್ಯಚಟುವಟಿಕೆ ಬೆಳಿಗ್ಗೆ ಐದು ಗಂಟೆಗೆ ಪ್ರಾರಂಭ ಆಯಿತು, ರಾತ್ರಿ ಒಂಬತ್ತು ಹತ್ತು ಗಂಟೆವರೆಗೂ ಸಹ ಎಲ್ರಿಗೂ ಫೋನಲ್ಲಿ ಮಾಡ್ತಾ ಇದ್ರು. ಇವತ್ತು ಗೋವಿಂದ ಗೌಡ್ರ ಮೇಲೆ ಏನಾದ್ರು ಇದ್ರೆ ಅವರನ್ನ ನಾವು ಚುನಾವಣೆ ಸಂದರ್ಭದಲ್ಲಿ ಅವ್ರನ್ನ ಸೋಲಿಸಿ ಬೇರೆಯವ್ರನ್ನ ಆ ಸ್ಥಾನದಲ್ಲಿ ತಗೊಂಡ್ಬರೋದಕ್ಕೆ ಪ್ರಯತ್ನ ಮಾಡೋದು ಮಾಡಿದ್ರೆ ಅದೆಲ್ಲರೂ ಖುಷಿ ಪಡ್ತಾ ಇದ್ರು, ಏನೋ ಅವರಿಂದ ತಪ್ಪಾಗಿದ್ರೆ. ಯಾಕೆಂತಂದ್ರೆ ಸಾವಿರದ ಹತ್ತು ವರ್ಷಗಳು ಏನೋ ಹತ್ತು ವರ್ಷಗಳ ಹಿಂದೆ ಆ ಹತ್ತು ಒಂದು ಹತ್ತು ವರ್ಷ ಸತತವಾಗಿ ಹತ್ತು ವರ್ಷ ಅಪೆಕ್ಸ್ ಬ್ಯಾಂಕ್ಗೆ ಕೋಲಾರ ಜಿಲ್ಲೆಯಿಂದ ಪ್ರತಿನಿಧಿನೇ ಇಲ್ಲ.
ಆ ಸ್ಥಿತಿನಲ್ಲಿದ್ದಂಥ ಬ್ಯಾಂಕ್ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ನಂಬರ್ ಒನ್ ಸ್ಥಾನಕ್ಕೆ, ಒಂದನೇ ಸ್ಥಾನಕ್ಕೆ ಬರ್ಬೇಕಂತಂದ್ರೆ ಎಷ್ಟು ಶ್ರಮ ಆಗಿರುತ್ತೆ ಅಂತಕ್ಕಂಥದ್ದು. ಹಲವಾರು ಸಂದರ್ಭಗಳಲ್ಲಿ ಏನೋ ಒಂದು ಡಿ ಸಿ ಸಿ ಬ್ಯಾಂಕ್ ಬಂದಾಗ ನಮ್ಮ ಸ್ನೇಹಿತರು ಇಲ್ಲೇ ಇದ್ದಾರೆ, ಶ್ಯಾಮೇಗೌಡರು, ಕೆಲವು ಮಾತಾಡಕ್ ಬಂದಾಗ ನಾನು ಹೇಳ್ತಾ ಇದ್ದೆ, ಇವತ್ತು ಕಾಂಗ್ರೆಸ್ ನಿರ್ದೇಶಕರಿರ್ಬೋದು, ಹೆಚ್ಚಿಗೆ ಕಾಂಗ್ರೆಸ್ ಅವ್ರು ಸಾಲ ಸಿಗ್ತಾ ಇರ್ಬೋದು, ಆದ್ರೆ ಒಂದು ಮೂವತ್ತು ಪರ್ಸೆಂಟ್ ಆದ್ರೂ ನಮ್ಮ ಪಕ್ಷದವ್ರಿಗೂ ಸಾಲ ಸಿಗ್ತಾ ಇರುತ್ತೆ. ರೈತರ ಸಂಸ್ಥೆ, ಇದ್ರ ಬಗ್ಗೆ ನಾವು ತಪ್ಪು ಭಾವನೆ ಬರೋ ರೀತಿ ಮಾತಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಇವತ್ತು ಅದೇ ರೀತಿ ಆ ಮನೋಭಾವನೆ ಇದ್ದಿದ್ರಿಂದನೂ ನಮ್ಮೆಲ್ಲರ ಸಹಕಾರ, ನಾಯಕರ ಸಹಕಾರದಿಂದ, ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರ ಸಹಕಾರದಿಂದ ಸಹ ಇವತ್ತು ನಾನು ನಿರ್ದೇಶಕರಾಗಿ ಆಯ್ಕೆ ಆಗ್ ಆಗಿ ಬಂದಿದ್ದೀನಿ. ಅದರೆಲ್ಲ ನಮ್ಮ ನಾಗರಾಜಣ್ಣ ಆಗ್ಬೋದು, ಎಲ್ಲ ನಮ್ಮ ಲೀಡರ್ ಮುಖ ಒಂದು ಶ್ರಮ ಬಹಳಷ್ಟಿದೆ. ಇವತ್ತು ಇಲ್ಲಿ ನಮ್ಮ ಹಲವಾರು ಜನ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದ ಸಿ ಒಗಳು ಬಂದಿದ್ದಾರೆ. ಅವರೇ ಅವ್ರನ್ನ ಕೇಳಿ ಹೇಳ್ತಾರೆ, ಇವತ್ತು ಒಂದು ಯಾವುದೇ ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಮ್ಯಾನೇಜರ್ ಏನಿದ್ರು ಅವರು ಏನ್ ಸಾಲ ಕೊಡ್ತಾ ಇದ್ರು ಒಂದು ವರ್ಷದಲ್ಲಿ ಅಷ್ಟು ಸಾಲ ಇವರು ಕೊಡ್ತಾ ಇದ್ರು. ಒಂದು ವ್ಯವಸಾಯ ಸೇವಾ ಸಹಕಾರದ ಸಿ ಇ ಒ ಅಷ್ಟು ಸಾಲ ಕೊಡ್ತಾ ಇದ್ರು. ಒಂದ್ ದಿವಸಕ್ಕೆ ಇಪ್ಪತ್ತು ಕೋಟಿ ವಹಿವಾಟು ನಡೀತಾ ಇತ್ತು. ಇವತ್ತು ಐವತ್ತು ಸಾವಿರ ಚೆಕ್ ಕೊಟ್ರೆ ಎ ಟಿ ಎಮ್ಗೆ ಹೋಗಿ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಅದರಿಂದ ತಾವೆಲ್ಲರೂ ಏನಿದ್ರಿ, ಇಡೀ ಇಷ್ಟು ಜನ ನಾವು ಸಹಕಾರಿಗಳೇನಿದ್ರಿ, ಸಹಕಾರಿ ಕ್ಷೇತ್ರ ಉಳಿಬೇಕಂತಂದ್ರೆ ತಾವೆಲ್ಲ ಒಂದು ಆಂದೋಲನ ಆಗ್ಲೇಬೇಕಾಗಿದೆ. ಇವತ್ತು ಹಳ್ಳಿ ಜನ ಏನಿದ್ದಾರೆ, ರೈತರು, ಮಹಿಳೆಯರು ಇವತ್ತು ಮೀಟರ್ ಬಡ್ಡಿಯಿಂದ ತಪ್ಪಿದ್ದು ಮತ್ತೆ ಎಲ್ಲರೂ ಮೀಟರ್ ಬಡ್ಡಿಗೆ ಹೋಗ್ತಾ ಇದ್ದಾರೆ. ಇದೆಲ್ಲ ಉಳಿಬೇಕಂತಂದ್ರೆ ನಮ್ಮ ರೈತರಲ್ಲಿ, ಮಹಿಳೆಯರಲ್ಲಿ ಜಾಗೃತಿ ಬರಬೇಕು. ಪಕ್ಷಭೇದ ಮರೆತು ನಾವು ಹೋರಾಟ ಮಾಡೋದು ಸಿದ್ಧ ಆದ್ರೆ ನಮ್ಮ ಈ ಒಂದು ಸಹಕಾರಿ ಕ್ಷೇತ್ರವನ್ನ ನಾವು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನಾವು ವೇದಿಕೆ ಮೇಲೆ ಕೂತ್ಕೊಂಡು ಎಲ್ಲರೂ ಮಾಡ್ತಾರೆ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಇರಬಾರ್ದು ಅಂತ, ಆದ್ರೆ ಅದು ಬರೀ ಬಾಯಿ ಮಾತಲ್ಲಿ ಆಗ್ತಾ ಇದೆ, ಕಾರ್ಯರೂಪದಲ್ಲಿ ಬರ್ತಾ ಇಲ್ಲ. ಅದರಿಂದ ತಾವೆಲ್ಲರೂ ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ಅದ್ರ ಜೊತೆಗೆ ಇವತ್ತೇನಾಗಿದೆ, ಭ್ರಷ್ಟಾಚಾರ ಅಂತಕ್ಕಂಥದ್ದು ಬಹಳ ಎಲ್ಲಿವರೆಗೂ ಹೋಗಿದೆ, ಅದು ಯಾರು ಸರಿಪಡಿಸಕ್ ಆಗೋದಿಲ್ಲ ಅನ್ನೋ ಮಟ್ಟಕ್ಕೆ ಹೋಗಿದೆ ಎಲ್ಲಾ ಕ್ಷೇತ್ರದಲ್ಲಿ. ನಾನು ಇಂಥ ಒಂದು ಕ್ಷೇತ್ರ ಅಂತನಿಲ್ಲ, ನಾವೆಲ್ಲಾ ಕ್ಷೇತ್ರದಲ್ಲಿ ನಾನು ನೋಡಿರ್ತಕ್ಕಂಥದ್ದು. ನಾನೇನು ಒಂದು ವಿ ಎಸ್ ಎಸ್ ಎನ್ ಸಹಕಾರ ಸಂಘದ ಅಧ್ಯಕ್ಷನಾಗಿದೆ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ. ಅವತ್ತು ಒಬ್ಬ ರೈತರ ಹತ್ರ ಒಂದು ಹತ್ತು ಸಾವಿರ ರೂಪಾಯಿ ಸಾಲ ಕೊಟ್ರೆ ಅದ್ರಲ್ಲಿ ಒಂದ್ ಸಾವಿರ ಹಿಡ್ಕೊಳ್ತಾ ಇದ್ರು. ನಮಗೂ ಮುನ್ನೂರು ರೂಪಾಯಿ ಕೊಡ್ತಾ ಇದ್ರು. ಯಾರು ಅಧ್ಯಕ್ಷ ಅವ್ರಿಗೆ ಮುನ್ನೂರು ರೂಪಾಯಿ ಕೊಡ್ತಾ ಇದ್ರು. ಇಲ್ಲಿ ನಮ್ಮ ಜೆ ಎಮ್ನವ್ರು ಇಲ್ಲೇ ಇದ್ದಾರೆ, ನನಗೂ ಕೊಟ್ಟಾಗ ಆ ದುಡ್ಡು ನಂಗೆ ಆ ರೈತನ ಕರೆಸಿ, ನೋಡಪ್ಪ ನಿಂದ್ರಲ್ಲಿ ನಾನು ಮುನ್ನೂರು ರೂಪಾಯಿ ಕೊಟ್ಟಿದ್ರೆ ನಿನ್ ಮುನ್ನೂರು ರೂಪಾಯಿ ವಾಪಸ್ ತಗೋತ್ ಕೊಟ್ಟಿದ್ದೀನಿ. ಆ ಒಂದು ವ್ಯವಸ್ಥೆ ಗೋವಿಂದ ಗೌಡರು ಬಂದ ಮೇಲೆ ಯಾರೇ ಆಗ್ಲಿ ಒಂದು ರೂಪಾಯಿ ಯಾವ ರೈತರ ಹತ್ರನೂ ಲಂಚ ತಗೊಂಡಿದ್ದಿಲ್ಲ. ಏನೋ ಅಧ್ಯಕ್ಷರಿಗೆ ಆ ಆಡಳಿತ ಮಂಡಳಿ ಕೊಡ್ಬೇಕಂತ ಒಂದು ರೂಪಾಯಿ ಲಂಚ ತಗೊಂಡಿರ್ತಕ್ಕಂಥದ್ದು ವ್ಯವಸ್ಥೆ ಇಲ್ಲ. ಅದರಿಂದ ತಾವೆಲ್ಲ ಇಂಥ ಒಂದು ಸಂದರ್ಭಗಳಲ್ಲಿ ಇದನ್ನೆಲ್ಲ ಉಳಿಸದೇ ಇದ್ರೆ, ಈ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ಬೇಕಾದ್ರೆ ನಮ್ಮ ಹುಟ್ಟತಕ್ಕಂಥ ಮಕ್ಕಳಿಗೆ ಇಲ್ಲಿಂದ ನಾವು ಪಾಠ ಮಾಡ್ಕೊಂಡ್ ಬರ್ಬೇಕು, ಇಲ್ಲಾಂದ್ರೆ ಈ ದೇಶ ಉಳಿಯೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಹಕಾರ.